ಅವೆಲ್ಲನೂ ನಮ್ಮ ಸಿಸ್ಟಮ್ನಲ್ಲಿದೆ, ನಾವು ತೆಗೆದು ಹಾಕಿಲ್ಲ. ಅದನ್ನು ನಾವು ಅದನ್ನು ಪ್ರಾಂಪ್ಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಷ್ಟೇ. ಅವೆಲ್ಲ ಇದ್ದಾವೆ, ಸ್ವ ಇಚ್ಛೆಯಿಂದ ಅದನ್ನು ಬರೆಸ್ಬೋದು. ಅದನ್ನು ನಮ್ಮಿಂದ ಹೋಗಿದೆ ಅಂತ ತಿಳ್ಕೊಳ್ಬಾರ್ದು ಅಂತ ಹೇಳೋದಕ್ಕೆ ಮಾತ್ರ ನಾವು ಪ್ರಾಂಪ್ಟ್ ಆಗದಿದ್ದಂಗೆ ನಮ್ಮ ಸಿಸ್ಟಮ್ನಲ್ಲಿ ಅರೇಂಜ್ ಮಾಡಿದ್ದೀವಿ. ಯಾವುದು ತೆಗ್ದಿಲ್ಲ, ನಾವು ಯಾವುದು ಜೋಡಣೆ ಮಾಡಿಲ್ಲ.
ಆಮೇಲೆ ಎಸ್ ಸಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಬರ್ಕೊಂಡಿದ್ದಾರೆ. ಇದು ಎಸ್ ಸಿ ಕ ಇವಿಷ್ಟನ್ನ ನಾವು ತೆಗಿಲಿಕ್ಕೆ ಬರೋಲ್ಲ. ಎಸ್ ಸಿ ಕನ್ವರ್ಟೆಡ್ ಬರ್ ಅದನ್ನ ಹೊರತುಪಡಿಸಿ ಮೂವತ್ತೆಂಟರಲ್ಲಿ ಈ ಇವನ್ನ ಹೊರತು ಐದನ್ನ ಹೊರತುಪಡಿಸಿ ಮೂವತ್ತೈದನ್ನ ಅಲ್ಲ ಸಾರಿ ಮೂವತ್ತ್ಮೂರನ್ನ ನಾವು ಅದನ್ನ ತೆಗ್ದಿದ್ದೀವಿ ಅಂತಲ್ಲ, ಅದನ್ನ ಬರ್ಸ್ಕೊಳ್ಳೋರಿದ್ರೆ ಯಾರು ಬೇಕಾದ್ರೂ ಬರ್ಸ್ಕೋಬೇಕು. ಅದನ್ನ ನೀವು ಬರ್ಸ್ಕೋಬಾರ್ದು ಅಂತ ಎಲ್ಲೂ ತೆಗ್ದಿಲ್ಲ. ಡ್ರಾಪ್ ಡೌನ್ ಇಂದ ಅದನ್ನ ಮಾಸ್ಕ್ ಮಾಡಿದೆ, ಅದು ಯಾವುದು ಇರೋದಿಲ್ಲ, ನೀವು ಬೇಕಾದ್ರೆ ಬರ್ಸ್ಕೋಬಹುದು. ಒಂದು ಅಕ್ಕಸಾಲಿಗ ಕ್ರಿಶ್ಚಿಯನ್, ಬಣಜಿಗ ಕ್ರಿಶ್ಚಿಯನ್, ಬಾರಿಕಾರ್ ಕ್ರಿಶ್ಚಿಯನ್, ಬೆಸ್ತರು Christian, Billava Christian, Brahmana Christian, Charodi Christian, Devanga Christian, Ediga Christian, Golla Christian, Gonda Lalgonda Christian, Gaudi Christian, Jalagara Christian, Jangama Christian, Kamma Christian, Kammanaidu Christian, Kamsale Kamsale Christian, Kuruba Christian, Madiwala Christian, Manga Christian, Mudaliar Christian, Nadar Christian, Nekara Christian, Padayachi Christian, Reddy Christian, Shetti Balija Christian, Sudri Christian, Tigala ಅಥವಾ Tigala Christian, Tulu Christian, Vaishya Setru Christian, Vishwakarma Christian, Vokkaliga Christian, Vaishya Brahmana Christian.
ಮುನ್ ಹಿಂದಿನ ಆಯೋಗದ ಸಮೀಕ್ಷೆಯಲ್ಲಿ ಏನು ಲೀಸ್ಟ್ನಲ್ಲಿ ಬಂದಿತ್ತೋ ಅದನ್ನು ನಾವು ಅಳವಡಿಸಿಕೊಂಡು ನಮ್ಮ ಇಂಟರ್ನಲ್ ಯೂಸಿಗೆ, not for public ಬೆನಿಫಿಟ್ಟಿಗೆ, ಅದಕ್ಕೆ ನಾವು ಒಂದು ಪ್ರಕಟಣೆ ಮಾಡಿದ್ವಿ ನ್ಯೂಸ್ ಪೇಪರ್ನಲ್ಲಿ. ನಾವು ನಮಗೆ ತಿಳಿದ ಮಟ್ಟಿಗೆ ಹಿಂದಿನ ಆಯೋಗದವರು ಹಿಂದಿನ ರೆಕಾರ್ಡ್ನಲ್ಲಿ ಇಷ್ಟು ಒಂದು ಸಾವಿರದ ಮುನ್ನೂರ ಐವತ್ತೊಂದು ಏನೋ ಹೆಸರು ನಮ್ಮ ಲಕ್ಷ್ಯಕ್ಕೆ ಬಂದಿದೆ. ನಾವು ಏನಾದರೂ ಬಿಟ್ಟು ಹೋಗಿದ್ದರೆ, ಯಾವುದಾದ್ರೂ ಸೇರಿಸಲಿಕ್ಕೆ ಅವಶ್ಯಕತೆ ಅಂತ ಅಂತ ಕಂಡಲ್ಲಿ ನಮಗೆ ತಿಳಿಸ್ಬೇಕು ಅಂತ ಒಂದು ಹತ್ತೊಂಬತ್ತು ಎಂಟರ ಪೇಪರ್ನಲ್ಲಿ ನೋಟಿಫೈ ಮಾಡಿ ಇಪ್ಪತ್ತೆರಡು ಎಂಟರಲ್ಲಿ ಪಬ್ಲಿಷ್ ಆಯಿತು. ಆ ನಾವು ನೋಟಿಫಿಕೇಷನಿಗೆ ಸುಮಾರಷ್ಟು ರೆಸ್ಪಾನ್ಸ್ ಬಂತು. ಎಲ್ಲ ಎಲ್ಲ ಧರ್ಮದವರು, ಜಾತಿಯವರು ತಮ್ಮದು ಹೆಸರು ಬಿಟ್ಟು ಹೋಗಿದೆ, ತಮ್ಮದು ಈ ಥರ ಆಗಿದೆ, ತಮ್ಮದು ಈ ಜೋಡಣೆ ಮಾಡಬೇಕು, ಆ ಜೋಡಣೆ ಮಾಡಬೇಕು ಅಂತ ಭಾಳಷ್ಟು ರೈಟಿಂಗ್ನಲ್ಲೂ ಬಂತು. ಭಾಳಷ್ಟು ಜನ ನಮ್ಮ ಹತ್ರ ಬಂದು ಅದನ್ನು ಕೋರಿಕೆ ಕೊಟ್ಟರು. ಅವನ್ನೆಲ್ಲ ನಾವು ಕೋರಿಕೆಯನ್ನು ಎಕ್ಸಾಮಿನ್ ಮಾಡಿ ನಮ್ಮದೊಂದು ಕಮಿಟಿ ಮಾಡಿ ಅದರಲ್ಲಿ ಯಾವುದಾದ್ರೂ ಮಿಸ್ ಆಗಿದೆ ಅಂತ ನೋಡಿ ಅದು ನಮಗೆ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಯೋಗ್ಯ ಇದೆ ಅಂತ ಎಕ್ಸಾಮಿನ್ ಮಾಡಿ ನಾವೊಂದು ನೂರ ಎಂಬತ್ತೋ ಏನೋ ಒಂದು ಜೋಡಣೆ ಮಾಡಿದ್ವಿ. ಅದಕ್ಕೆ ಜೋಡಣೆ ಮಾಡಿದ್ದು
ಎಕ್ಸಾಕ್ಟ್ ಎಷ್ಟು ಸರ್? ಒನ್ ಏಯ್ಟಿನಾ?
ಸಾರಿ
ಎಕ್ಸಾಕ್ಟ್ ಎಷ್ಟು?
How many caste you included?
One six one forty eight.
One forty eight. ಇದು ಒನ್ ಫಾರ್ಟಿ ಏಯ್ಟು ಪ್ರಕಟಣೆ, ಪತ್ರಿಕೆ ಪ್ರಕಟಣೆ ಮಾಡಿಸಿದ ಮೇಲೆ ಸೇರ್ಪಡೆ ಮಾಡಿರೋದು. ಇವೇನು ಸೇರ್ಪಡೆ ಮಾಡಿದ್ದೀವಿ, ಈ ಸೇರ್ಪಡೆ ಮಾಡಿದ್ರ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಮೀಡಿಯಾದಲ್ಲಿ ಯಾವುದು ಕಾಂಟ್ರವರ್ಸಿ ಇಲ್ಲ, ಇದು ಮಾಡಿದ ತಪ್ಪು ಅಥವಾ ಸರಿ ಅಂತ ಹೇಳಿ. ಮೊದಲನೇದು, ಈ ಸೇರ್ಪಡೆ ಮಾಡಿರೋದು ನಮ್ಮ ಉಪಯೋಗಕ್ಕೆ. ಇದು ಸೇರ್ಪಡೆ ಮಾಡಿರೋದ್ರಿಂದ ಯಾವುದು ಲೀಗಲ್ ಕಾನ್ಸಿಕ್ವೆನ್ಸಸ್ ಏನೂ ಆಗಿಲ್ಲ. ಹೀಗಾಗಿ ಮುಂಚೆ ಏನಿತ್ತು, ಹದ್ ಒಂದು ಸಾವಿರದ ನಾಲ್ಕುನೂರ ಹದಿಮೂರಕ್ಕೆ ನಾವು ನೂರ ನಲವತ್ತೆಂಟು ಜೋಡಣೆ ಮಾಡಿ ಹದಿನೈದು ಅರವತ್ತೊಂದನ್ನು ನಾವು ಪಟ್ಟಿ ಮಾಡಿ ನಮ್ಮ ಡ್ರಾಪ್ ಡೌನ್ನಲ್ಲಿ ಅಡು ಅಳವಡಿಸ್ಕೊಂಡಿದ್ದೇವೆ. ಇದು ಹದಿನೈದು ಅರವತ್ತೊಂದು ಏನು ನಾನು ನಂಬರ್ ಹೇಳ್ತಾ ಇದ್ದೇನೆ, ಇದು ಇದು ಶೆಡ್ಯೂಲ್ ಕಾಸ್ಟು ಮತ್ತು ಶೆಡ್ಯೂಲ್ ಟ್ರೈಬನ್ನು ಬಿಟ್ಟು ಅವೆಲ್ಲನೂ ಒಂದೇ ಪಟ್ಟಿಯಲ್ಲಿ ಬರ್ತವೆ ನಮ್ಮ ನಮ್ಮ ಅನುಕೂಲಕ್ಕೆ ಡ್ರಾಪ್ ಡೌನ್ನಲ್ಲಿ. ಆ ಡ್ರಾಪ್ ಡೌನ್ನಲ್ಲಿ ಆ ಪಟ್ಟಿಯಲ್ಲಿ ಹಿಂದೆ ಏನು ಪ್ರಚಲಿತ ಇತ್ತು, ಹಿಂದೆ ಏನು ರೆಕಾರ್ಡ್ ಆಗಿತ್ತು ಕಾಂತರಾಜು ಅವರ ಸರ್ವೆಯಲ್ಲಿ, ಆ ಜಾತಿಗಳು ಸೇರಿಕೊಂಡಿದ್ದನ್ನು ನಾವು ಅಳವಡಿಸ್ಕೊಂಡು ಇಟ್ಕೊಂಡಿದ್ವಿ. ಆದರೆ ನಾನು ಹೇಳಿದ ಹಾಗೆ ಸುಮಾರಷ್ಟು ಈ ವಿಷಯದಲ್ಲಿ ಗೊಂದಲ ಆಗಿದ್ದಕ್ಕೆ ನಾವು ಸರ್ಕಾರದಲ್ಲೂ ಈ ಥರ ಗೊಂದಲ ಆಗಿ ಚರ್ಚೆ ಆಯಿತು ಅಂತ ತಿಳಿದು ಬಂತು. ಆ ಗೊಂದಲದಿಂದ ಸರ್ಕಾರದವರು ಒಂದು ಅವರ ಮಂತ್ರಿಗಳ ಒಂದು ಗ್ರೂಪ್ ಬಂದುಬಿಟ್ಟು ಅವರ ಕನ್ಸರ್ನ್ ಏನಂತ ನಮಗೆ ಹೇಳಿದರು ಒಂದು ಮೂರ್ನಾಲ್ಕು ದಿವಸದ ಹಿಂದೆ. ಆ ಕನ್ಸರ್ನ್ ಹೇಳಿದವಾಗ ನಾವು ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಹೇಳಿದ್ದೀವಿ, ಇದು ನಮ್ಮ ಕ್ರಿಯೇಷನ್ ಅಲ್ಲ, ಯಾವುದು ಆ್ಯಡ್ ಮಾಡಿಲ್ಲ ನಾವು ನಮ್ಮ ಸ್ವಇಚ್ಛೆಯಿಂದ. ಇದು ಹಿಂದೆ ಲೀಸ್ಟ್ನಲ್ಲೂ ಇತ್ತು, ಆಮೇಲೆ ಜನ ಬಂದು ಇದನ್ನು ತಮ್ಮ ಅದರ ಪ್ರೂಫ್ ಜೊತೆಗೆ ನಮಗೆ ಬಂದು ಹೇಳಿದ್ದನ್ನು ನಾವು ಒಂದು ನೂರ ಅರವತ್ತೆಂಟು ಆ್ಯಡ್ ಮಾಡಿದ್ದೀವಿ, ನು ನು ಒನ್ ಫಾರ್ಟಿ ಏಯ್ಟು.
ನೂರ ಅರವತ್ತೆಂಟು ಒನ್ ಫಾರ್ಟಿ ಏಯ್ಟ್.
ಅದಕ್ಕೂ ಆದ್ದರಿಂದ ಈ ಮೀಡಿಯಾದಲ್ಲಿ ಏನು ಗೊಂದಲ ಎದ್ದಿದೆ, ಇದಕ್ಕೆ ಏನು ಸಬ್ಸ್ಟೆನ್ಸ್ ಇಲ್ಲ ಅಂತ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಆದ್ರೂ ಅವರು ಅವ್ರ ಕನ್ಸರ್ನನ್ನು ಹೇಳಿದ್ದಕ್ಕೆ ಕೆಲವು ಇದೊಂದೇ ಅಲ್ಲ, ಬೇರೆ ಬೇರೆ ವಿಚಾರದ ಕನ್ಸರ್ನ ನಮ್ಮ ಹತ್ರ ಹೇಳಿದರು. ನಾವು ಅದನ್ನೆಲ್ಲ ತಿಳ್ಕೊಂಡು ಮಾರನೇ ದಿವಸ ನಮ್ಮಲ್ಲಿ ಮೀಟಿಂಗ್ ಮಾಡಿ ಈ ಕನ್ಸರ್ನ್ಗೆ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ವಿ. ಅದೇನಂತಂದರೆ, ಇದು ನಮ್ಮ ಇಂಟರ್ನಲ್ ಯೂಸ್ ಇರೋದ್ರಿಂದ ಇದು ಗೊಂದಲದಿಂದ ಅನಾವಶ್ಯಕವಾಗಿ ಅದನ್ನು ಕಂಟಿನ್ಯೂ ಮಾಡಬಾರ್ದಂತ ಹೇಳಿ ಅದನ್ನು ಯಾವುದನ್ನು ನಾವು ತೆಗೆದು ಹಾಕೋದಲ್ಲ, ಅದನ್ನು ಅದನ್ನು ಸೇರಿಸಲಿಕ್ಕೆ ಅನುಕೂಲ ಇಟ್ಕೊಂಡು ಯಾವುದನ್ನು ನಾವು ಆ ಡ್ರಾಪ್ ಡೌನ್ನಲ್ಲಿ ಬರೆದಿದ್ದಾಗೆ ಮಾಡಲಿಕ್ಕೆ ಆಗ್ತದಂತ ಯೋಚನೆ ಮಾಡಿ ನಾವು ಕೆಲವನ್ನು ಅದನ್ನು, ಯಾಕಂದರೆ ಅದೇ ಕ ಇದು ಕಂಟೆನ್ಷಿಯಸ್ ಇಶ್ಯೂ ಆಯಿತು. ನಾನು ಹೇಳ್ದಾಗೆ ಅದಕ್ಕೆ ಏನೂ ಲೀಗಲ್ ವ್ಯಾಲಿಡಿಟಿ ಇರಲಿಲ್ಲ, ಏನೂ ಕಾನ್ಸಿಕ್ವೆನ್ಸಸ್ ಇರಲಿಲ್ಲ. ಬಟ್ ಇದು ಯಾಕೆ ಗೊಂ ಗೊಂದಲಕ್ಕೆ ನಾವು ಅವಕಾಶ ಕೊಡಬೇಕಂತ ತಿಳ್ಕೊಂಡು ಅವು ಯಾವ ಜಾಸ್ತಿ ಕಂಟೆನ್ಷಿಯಸ್ ಇಶ್ಯೂ ಇತ್ತು ಅದನ್ನು ನಾವು ಆ ಡ್ರಾಪ್ ಡೌನ್ನಲ್ಲಿ ನಮ್ಮಿಂದ ಪ್ರಾಂಪ್ಟಾಗಿ ಒಬ್ಬನು ಈ ಥರ ಈ ಕಮ್ಯುನಿಟಿ ಕಾಸ್ಟ್ ಅಂತ ಹೇಳಬಾರ್ದು ಅಂತ ಹೇಳಿ ಅದಕ್ಕೆ ಆ ಡ್ರಾಪ್ ಡೌನ್ನಲ್ಲಿ ಅವಕಾಶ ಮಾಡಿ ಕೊಡಲಿಲ್ಲ. ಬಟ್ ಆ ಆ ಜಾತಿ ಆ ಇದು ಏನು ನಾವು ಪಟ್ಟಿ ಮಾಡಿದ್ವಿ ಮುಂಚೆ, ಅದು ಯಾರಾದರೂ ಬಂದು ಇದು ತಂದು ಇದೇ ಜಾತಿ ಅಂತ ಹೇಳಲಿಕ್ಕೆ ಅವಕಾಶ ಇದೆ. ನಮ್ಮ ಸಿಸ್ಟಮ್ನಲ್ಲಿ ಅದನ್ನು ಬರಿಬೋದು. ಆ ರೆಲೆವೆಂಟ್ ಕಾಲಮ್ನಲ್ಲಿ ತಂದು ಈ ಜಾತಿ ತಂದು ಇದು ಅಂತ ಹೇಳಲಿಕ್ಕೆ ಅವಕಾಶ ಇದೆ. ಅವು ಯಾವುದು ಎಲ್ಲನೂ ಬಿಟ್ಟು ಇತರೆ ಅಂತಲೂ ಸೇರಿಸಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಸ್ವ ಇಚ್ಛೆಯಿಂದ ಯಾರು ಯಾವ ಜಾತಿಯನ್ನು ರೆಕಾರ್ಡ್, ಜಾತಿ ಅಥವಾ ಧರ್ಮವನ್ನು ರೆಕಾರ್ಡ್ ಮಾಡಬೇಕಂತ ಇದೆ, ಅದಕ್ಕೆ ಅವಕಾ ಪೂರ್ತಿ ಅವಕಾಶ ಇದೆ. ಹೀಗಾಗಿ ಇದು ಇಮ್ಯಾಜಿನರಿ ಗೊಂದಲ ಅಂತ ತಿಳ್ಕೊಂಡು ನಾವು ನಮ್ಮ ಆಯೋಗದಲ್ಲಿ ಇದನ್ನು ಸರಿ ಸರಿಪಡಿಸಿ ಆಗಿದೆ ಅಂತ ನಾವು ತಿಳ್ಕೊಂಡು ಮುಂದುವರಿಸ್ತಾ ಇದ್ದೀವಿ.
ಎಷ್ಟು ಡ್ರಾಪ್ ಡೌನ್ ಇಂದ ತೆಗೆದ್ರೆ ಸರ್, ಡ್ರಾಪ್ ಡೌನ್ ಇಂದ ತೆಗೆದ್ರೆ
ಎಸ್ ಬಿ I ಎಷ್ಟು ಕೊಳಿಸಿದೆ ಸರ್ ಜಾತಿ?
ಎಷ್ಟಾದ್ರೂ ಕೈ ಬಿಟ್ರಿ ಅಂತ.
ಮತ್ತೆ ಯಾವಾಗ ಸೇರಿಸಿದ್ರು ಸರ್?
ಒಬ್ಬ ಅಲ್ಲ, ಒಬ್ಬೊಬ್ರು ಕೇಳಿ ದಯವಿಟ್ಟು.
ಡ್ರಾಪ್ ಡೌನ್ ಇಂದ ತೆಗೆದ್ರೆ
ಸರ್, ಡ್ರಾಪ್ ಡೌನ್ ಇಂದ ಎಷ್ಟು ತೆಗ್ದಿದ್ದೀರಿ ಈ ತರ?
ಮೂವತ್ತ ಮೂರು.
ಮೂವತ್ಮೂರು.
ಮೂರು
ಅದು ಬರೀ ಕ್ರಿಶ್ಚಿಯನ್ ಧರ್ಮದಲ್ಲಿ ಇದ್ದಿದ್ದ ಅಥವಾ ಬೇರೆ ಎಲ್ಲಾನು?
ಅದು
ಇಲ್ಲ, ನಾನು ನಿಮ್ಗೆ ಹೇಳಿದೆ ಪದೇ ಪದೇ, ಇದು ನಮ್ಮ ಇಂಟರ್ನಲ್ ಯೂಸಿಗೆ ಮಾತ್ರ.
ಅರ್ಥ ಆಯ್ತು ಕರೆಕ್ಟ್.
ಈಗ ನಾವು
ಕರೆಕ್ಟ್. ಈಗ ನೀವು ಹೇಳ್ತಾ ಇದ್ದೀರಿ ಇಂಟರ್ನಲ್ ಅಂತ, ಕರೆಕ್ಟ್.
ಹಾಂ
ಬಟ್ ಸಮೀಕ್ಷೆಯಲ್ಲಿ ಅದು ಬರುತ್ತೆ. ಕೊನೆಗೆ ನೀವು ರಿಪೋರ್ಟ್ ಕೊಡುವಾಗಲೂ
ಸಮೀಕ್ಷ ಸಮೀಕ್ಷೆಯಲ್ಲಿ ಬರೋದಿಲ್ಲ. ಸಮೀಕ್ಷೆಯಲ್ಲಿ ಯಾಕೆ ಬರ್ತದೆ? ಅದನ್ನು ತೆಗೆದಾಕಿದ್ರೆ ಹೇಗೆ ಬರ್ತದೆ?
ಈಗ ತೆಗೆದ್ರಿ, ಈಗ
ಹಾಂ
ಆಮೇಲೆ ನೀವೇ ಹೇಳ್ತಾ ಇದ್ರಲ್ಲ ಸರ್,
ತೆಗೆದಾಕಿದ್ರಿ ಸರ್.
ಹಾಂ
ಸೇರಿಸಬಹುದು ಯಾರಾದ್ರೂ ಬೇಕಿದ್ರೆ ಅಂತ.
ಆರಂಭದಲ್ಲಿ ನಾವು ಹೇಳ್ತಾ ಇರೋದು, ನೀವು ಆರಂಭದಲ್ಲಿ ಇತ್ತು ಅದು. ಈಗ ನೀವು ಆರಂಭದಿಂದ ಏನು ಹೇಳ್ತಾ ಇದ್ದೀರಿ, ನಮಗೆ ಅದು ಕಾನೂನಿಗಾಗಿ ಬರಲ್ಲ, ಇದು ನಾವು ತಗೊಳ್ತಾ ಇಲ್ಲ ಅಂತ ಹೇಳ್ತೀರಿ.
ಆರಂಭದಲ್ಲಿ
ಈಗ ಇದು ಇಶ್ಯೂ ಬಂದ ಮೇಲೆ ನೀವು ತೆಗಿತಾ ಇದ್ದೀರಿ. ಇಶ್ಯೂ ಬರುವ ಮೊದಲಾದ್ರೆ ಅದು ಮ- ಪಟ್ಟಿಯಲ್ಲಿ ಬರ್ತಿತ್ತಲ್ವಾ ಅಂತ.
ನಾವು ಇಶ್ಯೂ ಬಂದವಾಗ ಅದು ಇಶ್ಯೂ ಆಗ್ತದೆ ಅಂತ ಹೇಳಿ ತೆಗ್ದಿದ್ದಲ್ಲ, ಅದು ಅವಶ್ಯಕತೆ ಇಲ್ಲ ಅಂತ ನಾವು ತೆಗ್ದಿತ್ತು, ಗೊತ್ತಾಯ್ತಲ್ಲ?
ಅವಶ್ಯಕತೆ ಇತ್ತ?
ಸರ್, ಈಗ ಕಾಂತರಾಜು ಅವರು ವರದಿ ಸರ್, ಮೂವತ್ಮೂರು ಸರ್,
ಇಲ್ಲ ಸರ್, ಇವ ಇಷ್ಟೆಲ್ಲ ಗೊಂದಲ ಆದ್ಮೇಲೆ ನೀವು
ಆದ್ಮೇಲೆ
ತೆಗ್ದಿರೋ ಮೂವತ್ಮೂರು
ಮೊದಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀರಾ.
ಅವಶ್ಯಕತೆ ಮೊದಲು ಇತ್ತ ಅವಶ್ಯಕತೆ?
ಜಾತಿ ಯಾವ್ದೊಂದು ಪಟ್ಟಿ ಹೇಳಿ ಸರ್.
ಇಷ್ಟೆಲ್ಲ ಗೊಂದಲಾಗಿ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗಿ ಜಾತಿ ಜಾತಿಗಳ ಸಂಘರ್ಷ ಆದ್ಮೇಲೆ ನೀವು ಸ್ಪಷ್ಟೀಕರಣ ಕೊಡ್ತಾ ಇದ್ದೀರಾ.
ಸರ್, ಮೂವತ್ ಸರ್
ಮೊದಲೇ ಕೊಡ್ಬೋದಾಯ್ತು.
ನೋ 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 ಹಾಗೆಲ್ಲ ಅಲ್ಲ.
ಸರ್, ಒಂದ್ ನಿಮಿಷ ಇರಿ ಸರ್.
ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅಲ್ಲ ಅಲ್ಲ ಅದನ್ನು ಹೇಳ್ತೇವೆ, ಒಂದು ಸೆಕೆಂಡ್.
ಆ ಮೂವತ್ಮೂರು ಸರ್, ಮೂವತ್ಮೂರು ಜಾತಿ ಯಾವ್ದು?
ಈಗ ನಮಗೆ ಯಾ ಎಸ್ಸಿನಲ್ಲಿ ನೂರೊಂದು, ಎಸ್ ಟಿನಲ್ಲಿ ಐವತ್ತು, ಮತ್ತು ಬ್ಯಾಕ್ವರ್ಡ್ನಲ್ಲಿ ಎಂಟುನೂರ ಎಂಬತ್ತೇಳು ಕ್ಯಾಸ್ಟ್ಗಳ ಹೆಸರು ನೋಟಿಫೈಡು. ಅದನ್ನು ಹೊರತುಪಡಿಸಿ ಸಾವಿರಾರು ಜಾತಿಗಳಿರ್ಬಹುದು. ಯಾವುದು ಅಂತ ಅದನ್ನು ನಾವೇನು ನೋಟಿಫೈ ಮಾಡಲ್ಲ, ಯಾವ ಸರ್ಕಾರಗಳು ನೋಟಿಫೈ ಮಾಡೋದಿಲ್ಲ. ಅದರಲ್ಲಿ ನಮಗೆ ನಿಮ್ಮ ಮನೆಗೆ ಬಂದಾಗ ನೀವು ಒಂದು ಜಾತಿ ಹೇಳಿದ್ರೆ ಅವ್ರು ಏನೋ ಬರ್ಕೋತಾರೆ, ಬರ್ಕೊಂಡಿದ್ದನ್ನು ಅನಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಬ್ಯಾಕ್ ಎಂಡ್ನಲ್ಲಿ. ಹಾಗಾಗಿ ಆ ಕಾರಣಕ್ಕೆ ಒಂದು. ಎರಡನೇದು, ನೀವೇನೋ ಉಚ್ಚಾರಣೆ ಮಾಡಿ ಹೇಳ್ತೀರಿ, ಇವರೇನೋ ಉಚ್ಚಾರಣೆಯಲ್ಲಿ ಬರ್ಕೊಳ್ತಾರೆ, ಮಿಸ್ಟೇಕ್ ಆಗುತ್ತೆ. ಆ ಕಾರಣಕ್ಕೇನೆ ಅಷ್ಟು ಜಾತಿಗಳನ್ನು ಬಿಟ್ಟು ಉಳಿದದ್ದನ್ನು ಕಾಂತರಾಜು ಆಯೋಗದವರು ಮಾಹಿತಿಯನ್ನು ಪಬ್ಲಿಕ್ಕಿಂದ ನಂದು ಇಂತಿಂಥ ಜಾತಿ ಇದೆ ಅನ್ನೋದ್ರಿಂದ ಬರ್ಕೊಂಡಿದ್ರು, ಸರ್ವೆನೂ ಮಾಡಿದ್ರು. ಆನಂತರ ನಾವು ನೋಟಿಫೈ ಮಾಡಿದ್ವಿ, ಕೆಲವು ಹೆಸರು ಸೇರಿಸಿ ಅಂದ್ರು ಸರ್ವೆ ಮಾಡಿದ್ವಿ. ಅದನ್ನು ಬಿಟ್ಟು ಕೂಡ ಸರ್ವೆ ಸಂದರ್ಭದಲ್ಲಿ ಅಲ್ಲ ಅಲ್ಲ ನೀವು ಮಾಡಿರೋದು ಸಾವಿರದ ಮುನ್ನೂರ ಐವತ್ತೊಂದಲ್ಲ, ಅದ್ರ ಬಿಟ್ಟು ನನ್ನ ಜಾತಿ ಇದೆ ಅಂತ ಹೇಳಿದ್ದನ್ನು ಬರ್ಕೊಂಡಿದ್ದೇವೆ. ಅದು ಏನಂತಂದ್ರೆ ಯಾಕೆ ಡ್ರಾಪ್ ಡೌನಲ್ಲಿ ಹಾಕೋತೀವಿ ಅಂದ್ರೆ ತಪ್ಪು ಬರ್ಕೋಬಾರ್ದು, ಇದಿದ್ರೆ ಇದಿದೆ ಅಂತ ತೋರಿಸ್ಲಿಕ್ಕೆ ಅಷ್ಟೇ ಬರ್ಕೊಳ್ಳೋದು. It is not ನಾವು ಸೇರ್ಸೋದಾಗ್ಲಿ ಅಥವಾ ಮಾಡೋದಾಗ್ಲಿ ಇದು ತಪ್ಪಾಗಬಾರ್ದು ಅನ್ನೋ ಕಾಲಕ್ಕೆ ಕಾರಣಕ್ಕೆ ಇಂಟರ್ನಲ್ ಎನಾಮರೇಟರ್. ಈಗ ಎನಾಮರೇಟರ್ ನಾವು ಒಬ್ಬ ಟೀಚರ್ ಮಾಡ್ಕೊಂಡಿರ್ತೀವಿ, ಅವ್ರಿಗೆಲ್ಲವೂ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಗೊತ್ತಿರೋ ಯಾವ್ದೋ ಒಂದು ಯಾರೋ ಒಬ್ರು ಎಸ್ ಡಿ ಹಾಕಿರ್ತೀವಿ, ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಡ್ರಾಪ್ ಡೌನಲ್ಲಿ ಇಟ್ಕೊಂಡಿರೋದಷ್ಟೇ. ಇದು ನಾಟ್ ನಾವು ರೆಕಗ್ನೈಸ್ಡ್ ಅಲ್ಲ. ಹಾಗಾಗಿ ಅದರಲ್ಲಿ ಬಂದಿರೋದ್ರಲ್ಲಿ ಹಿಂದೆನೆ ಕ್ರಿಶ್ಚಿಯನ್ನು ಅದು ಯಾವ್ಯಾವ್ದು ಇದಾವೆ ಅವೆಲ್ಲ ಇತ್ತು. ಈಗ ಅದು ಗೊಂದಲ ಇರೋದ್ರಿಂದ ಅದನ್ನ ಲೀಡ್ ಮಾಡಿಬಿಡಿ, ಬೇಕಾದ್ರೆ ಬರ್ಸ್ಕೊಳಕ್ಕೆ ಈ ಥರ ಎಲ್ಲ ಅವಕಾಶ ಕೊಟ್ಟು ಸ್ಪೆಸಿಫೈ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅದನ್ನು ಕೊಡ ಅದನ್ನ ತೆಗಿ ಅದು ಇರೋದು ಸೂಕ್ತ ಅಲ್ಲ ಅಂತ ಎಲ್ಲ ನೀವು ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಬಂದ ನಂತರದಲ್ಲಿ ಅದನ್ನ ನಾವು ಮಾಸ್ಕ್ ಮಾಡಿದ್ದೇವೆ.
ಬಟ್ ಅದನ್ನ ಅವ್ರು ಬರ್ಸ್ಬೋದು ಬರ್ಸ್ಬೋದು.
ಅಲ್ಲಲ್ಲ ಸರ್, ಯಾರು ಯಾವ ಜಾತಿಯನ್ನ ಬರ್ ಸ್ವತಂತ್ರವಾಗಿ ಬರ್ಸ್ಬೋದಾ?
ಈ ಯಾವ ಜಾತಿ ಬೇಕಾದ್ರೂ ಬರ್ಸ್ಬೋದು.
ಎಲ್ಲನೂ ಬಳಸ್ಬೋದು.
ಇವತ್ತು ಸಾವಿರದ ನಾನು ಐನೂರ ಅರವತ್ತೊಂದು ಬಿಟ್ಟು ನಂದು ಎಕ್ಸ್ ವೈ ಜೆಡ್ ಅವರೆಲ್ಲ ಸೆಲ್ಫ್ ಡಿಕ್ಲರೇಷನ್, ನಾನು ಎಕ್ಸ್ ವೈ ಜೆಡ್ ಅಂತ ಬರಬೇಕು.
ಆ- ಆಧಾರ ಏನು? ಆಧಾರ ಆಧಾರ ಕೊಡ್ಬೇಕಲ್ಲ ಸರ್ ಅದಕ್ಕೆ ಏನಾದ್ರು,
ವೈ
ಅದನ್ನ ಕಂಪೈಲ್ ಮಾಡಿ
ಅದಕ್ಕೊಂದು ಏನಾರು ಆಧಾರ ಇರ್ಬೇಕಲ್ಲ.
ನೋ
ಒಬ್ಬೊಬ್ರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತು.
ಸರ್, ಆಧಾರನೇ ಬೇಕಾಗಿಲ್ಲ ಸರ್.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಒಂದು ನಿಮಿಷ.
ಸರ್ ಕಂಪೈಲೇಷನ್ ಅಲ್ಲಿ ಹೆಂಗ್ ಮಾಡ್ತೀರಿ?
ಇದು ಸೆಲ್ಫ್ ಡಿಕ್ಲರೇಷನ್. ಹಿಂದೆಯೂ ಮಾಡ್ಕೋಬೇಕಾದ್ರೆ ನಾವೊಂದು ಆಪ್ಷನ್ ಇದೆ, ನಾನು ಯಾವುದೋ ಜಾತಿಯನ್ನ ಹೇಳೋದಿಲ್ಲ, ನಾನು ಅದನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳೋದಿಲ್ಲ ಅನ್ನೋದಕ್ಕೂ ಅವಕಾಶ ಇದೆ, ಕೊಟ್ಟಿದ್ದೇವೆ. ಹಿಂದೆ ಕಾಂತರಾಜ್ ಆಯೋಗದ ರಿಪೋರ್ಟ್ ನೋಡಿದಾಗ ನಾನು ನನ್ನ ಜಾತಿ ಹೇಳಲ್ಲ ಅನ್ನೋವು ಸ ಒಂದು ಲಕ್ಷ ಚಿಲ್ಲರೆ ಜನ ಇದ್ದಾರೆ. ಮತ್ತೆ ನನ್ನ ಜಾತಿಯನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ನಿರಾಕರಿಸ್ತೇನೆ ಅನ್ನೋದು ಒಂದು ಸಾ ಒಂದು ಲಕ್ಷದ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಇದೆ, ಒಟ್ಟು ಮೂರುವರೆ ಲಕ್ಷ. ಆ ಥರ ಸ್ವತಂತ್ರವಾಗಿ ಎಲ್ಲರಿಗೂ ಅವಕಾಶ ಇದೆ. ಇವತ್ತು ನಾನು ಇಷ್ಟ ಇಲ್ಲ ಅಂತ ಹೇಳಲಿಕ್ಕೂ ಅವಕಾಶ ಇದೆ, ನಾನು ಹೇಳ್ಕೊಳ್ಳಲ್ಲ ಅನ್ನೋದು ಅವಕಾಶ ಇದೆ. ಇಲ್ಲ ಇತರೆ ಜಾತಿನಲ್ಲಿ ನೀವೇನಾದ್ರೂ ಬೇರೆ ಬರ್ಕೋತೀವಿ ಅಂದ್ರೆ ಬರ್ಕೊಳ್ಳಿಕ್ಕೂ ಅವಕಾಶ ಇದೆ. ಪ್ರತಿ ವಿಷಯದಲ್ಲಿಯೂ ಕೂಡ ಅದ್ರ ಇತರೆನಲ್ಲಿ ಸ್ಪೆಸಿಫೈ ಅನ್ನೋದೊಂದು ಆ ಕಾಲಂ ಕೊಟ್ಟು ಮೊದಲಿಂದನೂ ಮಾಡ್ತಾ ಇರೋದು ಪ್ರೊಸೀಜರ್ ಹಾಗೇನೆ ಈಗಲೂ ಇದೆ. ಅದನ್ನ ನಾವು ಕೊಡದೇ ಇದ್ರು ನಾವು ಇಲ್ಲ ನಾನು ಅದೇ ಅಂತ ಬರ್ಸ್ಕೊಳ್ಳೋದಿದ್ರೆ ಬರ್ಸ್ಕೋಬಹುದು, ನಾವು ಬೇಡ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಸರ್, ಈಗ ಕನ್ವರ್ಟ್ ಆದವ್ರನ್ನ ಹೇಗೆ ನೋಡ್ತೀರಿ ಅಂತ ಹೇಳಿ ಸರ್, ಡ್ರಾಪ್ ಡೌನ್ ಅಲ್ಲಿ ಒಟ್ಟು ಎಷ್ಟು
ಆಪ್ಟೆಡ್ ಇದನ್ನ ಕನ್ಸಿಡರ್ ಮಾಡ್ತೀರಾ ಸರ್ ಹಂಗಾದ್ರೆ?
ಜಾತಿ ಧರ್ಮದ ಅಗತ್ಯ ಏನಿದೆ ಸರ್?
ಜಾತಿ ಇದೆ ಸರ್?
ಒಬ್ರು ಹೇಳಿ.
ಸರ್, ಈಗ ಡ್ರಾಪ್ ಒಟ್ಟು ಎಷ್ಟು ಜಾತಿಗಳಿದೆ?
ಒಬ್ರೆ ಒಬ್ಬರೇ ಒಂದು ನಿಮಿಷ ನಿಮ್ಮನ್ನು ಕೇಳ್ತೀನಿ, ದಯವಿಟ್ಟು ಒಂದು ಸ್ವಲ್ಪ
ಫೈನಲ್ ಆಗಿ ಎಷ್ಟು ಜಾತಿಗಳಿದೆ ಡ್ರಾಪ್ ಡೌನ್?
ಸಾವಿರದ ಐನೂರ ಅರವತ್ತೊಂದು ಡ್ರಾಪ್ ಡೌನಲ್ಲಿತ್ತು, minus thirty three.
Sir thirty three ಯಾವ್ದೊಂಚೂರು
ಅದು ಅದೇ ಕ್ರಿಶ್ಚಿಯನ್ ಹೇಳ್ತೇವೆ ಹೇಳ್ತೇವೆ ಕೊಡ್ತೇವೆ.
ಹೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ
ಅದಕ್ಕಿಂತ ಮುಂಚೆ ನಾನು ಹೇಳಿ ಯಾಕೆ ಇಷ್ಟು ಇಂಪ ನಾವು ಇಲ್ಲಿ ಕೂತ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಬಂದಿರೋದು,
ಪಟ್ಟಿ ಕೊಟ್ಬಿಡಿ.
ಒಬ್ಬೊಬ್ರು ಕೇಳಿ.
ದಯವಿಟ್ಟು ಒಂದು ಸ್ವಲ್ಪ ಸಹನೆ ಇರಲಿ.
ಖಂಡಿತ ಸರ್.
ನಾನು ಯಾಕೆ ಏನು ಮಾಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ ತಾನೇ ತಮ್ಮನ್ನು ಕರೆದಿರೋದು. ನಾವು ಕರೆಯೋ ಅವಶ್ಯಕತೆ ಇರಲಿಲ್ಲ, ನಾವು ಏನು ಮಾಡ್ಕೊಳ್ಬೇಕೋ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಾಯಿತ್ತು. ಇದರಿಂದ ಮೀಡಿಯಾದಲ್ಲಿ ಗೊಂದಲ ಆಗಿದೆ ಅಂತೇಳಿ ನಾವು ತಿಳುವಳಿಕೆ ಬಂದು
ಅವಶ್ಯಕತೆ ಇಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಕರೆಯಕ್ಕೆ ಅವಶ್ಯಕತೆ ಇಲ್ಲ ಅಂತೀರಲ್ಲ, ಪ್ರಜಾಪ್ರಭುತ್ವ ಇದು.
ಆಯ್ತು ಆಯ್ತು ಆಯ್ತಪ್ಪ, ಆಯ್ತು ಆಯ್ತು.
ನೀವು ಹಿಂದುಳಿದ ವರ್ಗ ಸರ್ಕಾರದ ಒಂದು ಅಂಗಸಂಸ್ಥೆ, ನೀವು ಕರೆಯಕ್ಕೆ ಅವಶ್ಯಕತೆ ಇಲ್ಲ ಅಂದ್ರೆ ಏನ್ ಏನ್ ಅರ್ಥ? ನೀವು ಹಂಗಂದ್ರೆ ಪಬ್ಲಿಕ್ ಮೆಸೇಜ್ ಕೊಡೋದು ಬೇಡವಾ?
ಅಲ್ಲಲ್ಲ,
ಅವ್ರು ಹೇಳಿದ್ರೆ ಅವಶ್ಯಕತೆ ಇರಲಿಲ್ಲ ಅಂದ್ರೆ ಏನ್ ಅರ್ಥ ಅದು?
ಆಯ್ತು ಆಯ್ತಪ್ಪ, ಆಯ್ತಾ ಹೇಳಿ ಹೇಳಿ
ಕರೆಯೋ ಅವಶ್ಯಕತೆ ಇಲ್ಲ ಅಂದ್ರೆ ಏನ್ ಅರ್ಥ ಸರ್ ಅದು?
ಅಲ್ಲ, ನಾನು
ಮುಂದುವರ್ಸಿ ಸರ್.
ಪ್ರಜಾಪ್ರಭುತ್ವ ಇದು, ಡೆಮಾಕ್ರಸಿ.
ತಮ್ಮ ತಮಗೆ ಸ್ವಾಮಿ ತಮಗೆ ಫಸ್ಟು ಹೇಳ್ಬಿಡ್ತೀನಿ. ಏನಂತ ಹೇಳಿದ್ರಿ ತಾವು?
ನಿಮ್ಗೆ ಕರೆಯೋ ಅವಶ್ಯಕತೆ ಇರಲಿಲ್ಲ ಅಂತೀರಲ್ಲ, ನಾವೇ ಮಾಡ್ಕೊಂಬೋದಾಯ್ತು ಅಂತೀರ. ಇದು ಪ್ರಜಾಪ್ರಭುತ್ವ. ನೀವು ಒಂದು ಸರ್ಕಾರದ ಒಂದು ಆಯೋಗ, ಸರ್ಕಾರ ನೇಮಕ ಮಾಡಿರೋ ಆಯೋಗ. ನೀವು ನಿಮ್ಮ ಕರೆಯೋ ಅವಶ್ಯಕತೆ ಇಲ್ಲ, ನಿಮ್ಮ ಸ್ಪಷ್ಟೀಕರಣ ಅವಶ್ಯ ಅವಶ್ಯಕತೆ ಇಲ್ಲ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಏನು
ಸ್ಪಷ್ಟೀಕರಣ ಮಾಡಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳಿಲ್ಲ, ಹೇಳಿಲ್ಲ,
ಹೇಳಿದ್ರ ಸರ್? ನಿಮ್
ಸರ್ ಮುಂದುವರಿಸಿ ಸರ್, ಮುಂದುವರಿಸಿ ಮುಂದುವರಿಸಿ
ಹೇಳಬೇಕು ಅಂತ ಹೇಳಿದ್ದಾರೆ. ನೀವು ಮುಂದುವರ್ಸಿ ಸರ್.
ಒಂದು ನಿಮಿಷ, ಒಂದು ಶಬ್ದದಲ್ಲಿ ನೀವು ಇಷ್ಟೆಲ್ಲ ತಿಳ್ಕೊಂಡು ಹೀಗೆ ಚರ್ಚೆ ಮಾಡೋದಾದರೆ ಅದಕ್ಕೆ ಕಾಲಾವಕಾಶ ಇಲ್ಲ ಇಲ್ಲಿ.
ನೀವು ಮುಂದುವರಿಸಿ ಸರ್, ಬೇಡ ನೀವು ಅಲ್ಲಿ
ನಾನು ನಿಮಗೆ ಕರೆದಿದ್ದು ನಾವು ಏನು ಮಾಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ. ಇದು ಪ್ರಜಾಪ್ರಭುತ್ವದ ಗೌರ್ಮೆಂಟ್ ನಡೆಸ್ತಾ ಇಲ್ಲ ಇಲ್ಲಿ. ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೀವು ನೀವು ಏನೋ ಒಂದು ಶಬ್ದಕ್ಕೆ ಅದು ಉದ್ದ ಒಂದು ಇದನ್ನೇ ಶುರು ಮಾಡಿದರೆ ನಾನು ಏನು ಮಾಡಲಿ?
ಆಯ್ತು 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 ಬಿಡಿ ಸರ್, ಮುಂದಕ್ಕೆ ಆಯ್ತು ಬಿಡಿ ಅಪ್ಪ,
ಅಲ್ಲ, ಅವ್ರಿಗೆ ಒಂದು ಸ್ವಲ್ಪ ನೀವು ಕಾರ್ಯಕರ್ತ, ಇದು ನೀವು ಇಲ್ಲಿ ಬಂದಿರೋದು ಜರ್ನಲಿಸ್ಟ್ ಅಂತ ಹೇಳಿ ನಿಮಗೂ ರೆಸ್ಪಾನ್ಸಿಬಿಲಿಟಿ ಇದೆ, ನನಗೆ ಅರ್ಥ ಆಗ್ತದೆ.
ಇದೆ ಸರ್, ಅದಕ್ಕೆ ಹೇಳ್ತಾ ಇರೋದು.
ಬಟ್ ನೀವು ಮಾತಾಡುವಾಗ, ಈ ಪ್ರಶ್ನೆ ಮಾಡುವಾಗ ನೀವು ಏನು ಮಾತಾಡ್ತಾ ಇದ್ದೀರಂತ ತಾವು ತಿಳ್ಕೊಳ್ಬೇಕು. ಆ ವಿಷಯ ನನ್ನ ಹತ್ರ ಚರ್ಚೆ ಮಾಡೋದಿದೆಯಾ ನಿಮಗೆ? ಮತ್ತು
ಬಿಡಿ ಸರ್, ಆಯ್ತು ಮುಂದುವರ್ಸಿ, ನೀವು ಮುಂದುವರ್ಸಿ.
ಅಲ್ಲ, ಮಾತಾಡುವಾಗ I am as much responsible as you are and you are also as much responsible as I am.
ಇಲ್ಲ ಓಕೆ ಓಕೆ.
ಏನು ರೆಲೆವೆಂಟ್ ಇದೆ ಅದು ಮಾತಾಡಿ. ನಾನು ಚರ್ಚೆಗೆ ಕೂತ್ಕೊಂಡಿರೋದಿಲ್ಲ, ತಮ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಕೂತಿರೋದು. ಈ ಕಾರಣದಿಂದ ಗೊಂದಲ ಏನು ಅಂತ ನಮಗೆ ಹೈಲೈಟ್ ಮಾಡಿದ್ದಕ್ಕೆ ನಾವು ಅದನ್ನು ತೆಗಿಬೋದು ಅಂತ ಅನುಕೂಲತೆ ಇದ್ದಿದ್ದರಿಂದ ನಾವು ಅವನ್ನ ತೆಗೆದುಹಾಕಿಲ್ಲ. ಅದು ಪಟ್ಟಿಯಲ್ಲಿ ಇರ್ತದೆ, ಬಟ್ ಅದು ಪ್ರಾಂಪ್ಟಾಗಿ ಸರ್ವೇಯರ್ಗೆ ಬರೋದಿಲ್ಲ. ನೀವು ನಾವೇನು ತೆಗೆದುಹಾಕಿದ್ದೀವಲ್ಲ ಆ ಜಾತಿಯನ್ನು ಅದೇ ಜಾತಿ ಬರ್ಕೊಳ್ಳಿ ಅಂತಂದರೆ ನಾವು ಬರ್ಕೊಳ್ಳಿಕ್ಕೆ ಕಾಲಮ್ ಇದೆ, ಅವಕಾಶ ಇದೆ, ಅದನ್ನೇ ಬರೆಸ್ಬೋದು. ನಾವು ತೆಗೆದುಹಾಕಿದ್ದೀವಿ ಅಂತ ಹೇಳಿ ನಾವು ಅದು ಅದು it is not being considered by us. ಬರೆಸ್ಬೋದು, ತಾವು ಒಕ್ಕಲಿಗ ಕ್ರಿಶ್ಚಿಯನ್ ಬರೆಸ್ಬೋದು.
ಅಲ್ಲ.
ಅಲ್ಲ ಸರ್, ಅದನ್ನ
ಸರ್, ಒಂದು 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 ಸ್ವಲ್ಪ ಆಯ್ತು, ಓಕೆ.
ಒಬ್ಬೊಬ್ರಿಗೆ ಕೇಳಿ, ನಾನು ಸಾಯಂಕಾಲವರೆಗೂ ಕೂತ್ಕೊಂಡು ತಮ್ಗೆ ಆನ್ಸರ್ ಮಾಡ್ತೀನಿ. ದಯವಿಟ್ಟು ಒಬ್ಬೊಬ್ಬರಿಗೆ ಒಬ್ಬೊಬ್ಬರೇ ಮಾತಾಡಿ. ನಮ್ಮ ಸರ್ವೇಯರ್ಗೆ ಅದು ಇಮಿಡಿಯೇಟಾಗಿ ಅವೈಲಬಲ್ ಇಲ್ಲ. ಅದು ಅವೈಲಬಲ್ ಇಲ್ಲ ಅಂದರೆ ಅವ್ರು ಬರೆಸ್ಬಾರ್ದು ಅಂತಲ್ಲ, ಅವ್ರು ಯಾವ್ದು ಹೇಳ್ತಾರೆ ಅದನ್ನೇ ಬರೆಸ್ಬೇಕು. ಅವ್ರಿಗೆ ಮನಸ್ಸಿಗೆ ಕಂಡಂಗೆ ಬರೆಸ್ಲಿಕ್ಕೆ ಆಗಲ್ಲ. ಈಗ ಒಬ್ಬನು ಬಂದು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳ್ತಾನೆ, ಅದು ಬರೆಸ್ಲಿಕ್ಕೆ ಅವಕಾಶ ಇದೆ, ನಾವು ತೆಗೆದಾಕ್ಲಿಕ್ಕೆ ಸಿಸ್ಟಮ್ನಲ್ಲಿ ತೆಗೆದಾಕ್ಲಿಕ್ಕಿಲ್ಲ. ಬಟ್ ನಮ್ಮಿಂದ ಪ್ರಾಂಪ್ಟಾಗಿ ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ಅನ್ನೋ ಅಪವಾದಕ್ಕೆ ಮಾತ್ರ ನಾವು ಅವಕಾಶ ಕೊಡಬಾರ್ದು ಅಂತೇಳಿ ನಮ್ದು ಯಾವ್ಯಾವುದು ಕನ್ಸರ್ನ್ ಎಕ್ಸ್ಪ್ರೆಸ್ ಮಾಡಿದ್ರು ಅದನ್ನು ನಾವು ಹೈಡ್ ಮಾಡಿದ್ದೀವಿ. ಅದು ಅಲ್ಲೇ ಇದೆ, ಅದೆಲ್ಲೂ ತೆಗೆದು ಹಾಕಿಲ್ಲ. ಅದನ್ನು ಅವ್ರು ಬರೆಸ್ಬೇಕಂತಂದ್ರೆ ನಾವು ಅದನ್ನೇ ಬರೆಸ್ತೀವಿ. ಮತ್ತೊಂದು ಏನಂತಂದರೆ, ನಾವು ಇದನ್ನು ಪಬ್ಲಿಷ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಇದು ಯಾರೋ ಲೀಕ್ ಮಾಡಿಕೊಂಡು ತೊಗೊಂಡೋಗಿ ಇವ್ರು ಹೀಗೆ ಬರ್ಸಿದ್ದಾರೆ ಹಾಗೆ ಬರ್ಸಿದ್ದಾರೆ ಅಂತ ಹೇಳಿ ಗೊಂದಲ ಕ್ರಿಯೇಟ್ ಮಾಡಿರೋದು. ಅದಕ್ಕೆ ನಾನು ರಿಪೀಟೆಡ್ಲಿ ಬಿಗಿನಿಂಗಿಂದ ಹೇಳ್ತಾ ಇರೋದು, ಇದು ನಮ್ಮ ಇಂಟರ್ನಲ್ ಯೂಸು. ಫಾರ್ ಎಕ್ಸಾಂಪಲ್, ನೀವು ನೀವು ಎಲ್ಲೋ ಒಂದು ಏನೋ ಭಾಷಣ ಮಾಡ್ಲಿಕ್ಕೆ ಹೋಗ್ತೀರಿ, ನೀವು ಅದನ್ನೇನೋ ಒಂದು ನೋಟ್ ಮಾಡ್ಕೊಂಡು ಹೋಗಿರ್ತೀರಿ. ಆ ನೋಟ್ನಲ್ಲೂ ನೀವು ಭಾಷಣ ಮಾಡೋದು ಏನೋ ಹೆಚ್ಚು ಕಡಿಮೆ ಆದರೆ ನೀವು ನೋಟ್ನಲ್ಲಿ ಈ ಥರ ಮಾಡಿದ್ದೀರಿ ಇದ್ಯಾಕೆ ಅಂತ ಅದು ಪಬ್ಲಿಕ್ನಲ್ಲಿ ಡಿಬೇಟ್ ಮಾಡ್ಲಿಕ್ಕೆ ಆಗ್ತದೆ. It's all our internal ಯೂಸಿಗೆ ನಾವು ಒಂದು ನೋಟ್ ಮಾಡ್ಕೊಂಡಿರೋದು.
ಒಂದು ನಿಮಿಷ ಸರ್, ಒಂದು ಪ್ರಶ್ನೆ ನಾನು ಇಷ್ಟೇ.
ಒಂದು ನಿಮಿಷ ಅವ್ರು ಮುಗಿಸ್ತೀನಿ, ತಮ್ಮ ಹತ್ರ ಬರ್ತೀನಿ. ಹೇಳಿ ಸರ್, ತಮ್ಮದು ಮತ್ತೇನಾದರೂ ಇದೆಯಾ ಕ್ವೆಶನ್? ಒಂದು ನಿಮಿಷ ತಮ್ಮ ಹಾಂ ಕೊಡ್ತೀನಿ ಸರ್, ತಮ್ಮದು ಹೇಳಿ.
ಮೂಲ ಜಾತಿ ಅದನ್ನ ಹೆಂಗ್ ಇದು ಮಾಡ್ತೀರಾ? ಮತಾಂತರ ಅಂತಂದಾಗಿರುತ್ತೆ ಸರ್, ಕ್ರಿಶ್ಚಿಯನ್ ಒಕ್ಕಲಿಗ ಅನ್ನುವಂಥದ್ದಾಗಿರುತ್ತೆ.
ಹಾಂ,
ಮೂಲ ಜಾತಿ ಯಾವ್ದಕ್ ಸೇರಿಸ್ತೀರಾ ಹಾಗಾದ್ರೆ?
ಧರ್ಮಕ್ಕೆ ಯಾವ ಧರ್ಮಕ್ಕೆ
ಯಾವ
ಮೂಲ ಧರ್ಮ
ಸೇರಿಸ್ತೀರಾ?
ಧರ್ಮಕ್ಕೆ ಯಾವ್ದಕ್ ಸೇರಿಸ್ತೀರಾ?
ಯಾವ್ದು ಸೇರಿಸ್ತೀರಾ ಅಂತ.
ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ನಮ್ಮ ಸರ್ವೆ ಮಾಡ್ತಾ ಇರೋದು ಸಾಮಾಜಿಕ ಸ್ಥಿತಿಗತಿ. Caste is only one of the component of questionnaire, ಆಯಿತಾ? ಎಲ್ಲ ನಾವು ಸ್ಥಿತಿಗತಿಗಳನ್ನು ತಿಳ್ಕೊಂಡ್ಮೇಲೆ ಯಾವ ಕಮ್ಯುನಿಟಿಗೆ ಏನು ಕೊರತೆ ಇದೆ, ಏನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನು ರಿಕಮೆಂಡ್ ಮಾಡಲಿಕ್ಕೆ ನಾವು ಇದು ಡಾಟಾ ಜನ್ರೇಟ್ ಮಾಡ್ತಾ ಇರೋದು. ನಮ್ಮ ಸರ್ವೆ ಮುಗಿದ ಮೇಲೆ ನಮ್ಮ ಎಲ್ಲ ಸ್ಪೆಷಲಿಸ್ಟು, ಅದರಲ್ಲಿ ಅಡ್ವೈಸರ್ಸು ಅವರೆಲ್ಲ ಕೂತ್ಕೊಂಡು ಯಾವ ಗ್ರೂಪ್ನಲ್ಲಿ ಯಾವುದಕ್ಕೆ ಏನು ಬರಬೇಕು ಅಂತ ತೀರ್ಮಾನ ಮಾಡ್ತಾರೆ ಸರ್ವೆ ಮುಗಿದ ಮೇಲೆ. ಆ ಟೈಮ್ನಲ್ಲಿ ಯಾವ್ಯಾವ ಕಮ್ಯುನಿಟಿ ಯಾವ್ಯಾವ ಲೆವೆಲ್ನಲ್ಲಿದೆ ಅಂತ ತಿಳ್ಕೊಂಡು ಅದು ಸ್ಟೇಟ್ ಎವರೇಜ್ ಮೇಲೆ ಹೋಗಿದೆಯೋ ಕೆಳಗಿದೆಯೋ ಅಂತ ವಿಚಾರ ಮಾಡಿ ಅದನ್ನು ಫೈನಲೈಸ್ ಮಾಡ್ತಾರೆ. ಈಗ ನೀವೇನು ಕೇಳಿದ್ದು, ಆವಾಗ ಏನಂತ ಯಾವ ಇದರಲ್ಲಿ ನೀವು ಕನ್ಸಿಡರ್ ಮಾಡ್ತೀರಿ ಅಂತ ಕೇಳಿದ್ದು. ಈಗ ಕನ್ವರ್ಟ್ ಆಗಿದ್ದರೆ ಅವ್ರು ಕ್ರಿಶ್ಚಿಯನ್ ಕ್ಯಾಟಗರಿಯಲ್ಲೇ ಕನ್ಸಿಡರ್ ಮಾಡ್ತಾರೆ. ಅವರಿಗೆ ಮೂಲ ಜಾತಿಯಲ್ಲಿ ಸೇರಿಸಿ ಮೂಲ ಜಾತಿ ಜಾಸ್ತಿ ಮಾಡ್ಲಿಕ್ಕೆ ಹೊರಟಿದ್ದು ಅಥವಾ ಕ್ರಿಶ್ಚಿಯನ್ರು ಜಾಸ್ತಿ ಮಾಡ್ಲಿಕ್ಕೆ ಹೊರಟಿದ್ದು ಅವಕಾಶ ಇಲ್ಲ. ಅದು ಅದು ಇಂಡಿವಿಜುವಲ್ ಕಾಸ್ಟ್ ವೈಸ್ ನಾವು ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ. ಆವಾಗ ಆವಾಗ ಗ್ರೂಪ್ ಮಾಡಿ ಯಾವ ಗ್ರೂಪ್ನಲ್ಲಿ ಯಾರು ಬರ್ತಾರೆ, ಯಾರು ಯಾರ ಸೋಷಿಯಲ್ ಲೆವೆಲ್ ಒಂದೇ ಇದೆ ಅಂತ ಹೇಳಿ ಸೇರಿಸ್ಬಿಟ್ಟು ಮಾಡ್ಬೋದು. ನಾವು ಇವ್ಯಾಲ್ಯೂಯೇಟ್ ಮಾಡುವಾಗ ನಿಮಗೆ ಮಿಸ್ಕನ್ಸೆಪ್ಷನ್ ಇರೋದ್ರಿಂದ ಒಂದು ಅಗದಿ ಎಕ್ಸ್ಟ್ರೀಮ್ ಎಕ್ಸಾಂಪಲ್ ಕೊಡ್ತೀನಿ. There is a person's level of a Muslim is at X, ಒಬ್ಬ ಬ್ರಾಹ್ಮಣಂದು ವೈ ಇದೆ ಅಥವಾ ಅವನದು ಎಕ್ಸ್ ಇದೆ. ಅವ್ರು ಎರಡು ಕ್ಲಬ್ ಆಗಿ ನಮ್ಗೆ ಕನ್ಸಿಡ್ರೇಷನ್ ಆಗ್ತದೆ. ಅವ್ರ ಲೆವೆಲ್ ಯಾವುದಿದೆ ಅಂತ ನೋಡಲಿಕ್ಕೆ ಮಾತ್ರ ನಾವು ಜಾತಿ ಧರ್ಮ ಎಲ್ಲನೂ ಬ್ಯಾಕ್ ಎಂಡ್ನಲ್ಲಿ ವಿಚಾರಣೆ ಮಾಡ್ತೀವಿ. ಇವಾಗ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅದಕ್ಕೆ ಅನುಕೂಲ ಆಗುವಾಗ ಯಾವ ಜಾತಿಯಲ್ಲಿ ಎಷ್ಟು ಹಿಂದುಳಿಕೆ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಈ ಡಾಟಾನ ಕ್ಯಾಪ್ಚರ್ ಮಾಡ್ತಾ ಇರೋದು. ಸೊ ಅದಕ್ಕೆ ಜಾತಿಗೂ ಮತ್ತು ಡಾಟಾಕ್ಕೂ ಏನೂ ಸಂಬಂಧ ಇಲ್ಲ. ಹೀಗಾಗಿ ದಯವಿಟ್ಟು ತಾವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಾವು ಅದರಿಂದ ಆ ಜಾತಿಯ ನಂಬರ್ ಹೆಚ್ಚು ಮಾಡ್ತೀವಿ, ಈ ಜಾತಿ ಹೆಚ್ಚು ಮಾ ಆ ಅವಕಾಶನೇ ಇಲ್ಲ ಅದರಲ್ಲಿ. ಬ್ಯಾಕ್ ಎಂಡ್ನಲ್ಲಿ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದರೆ ಅದು ಕ್ರಿಶ್ಚಿಯನ್ನಿಗೆ ಹೋಗ್ತದೆ. ಇವರು ಬೇರೆ ಯಾರು ಮೂಲ ಜಾತಿ ಇದ್ದವ್ರು ಬಂದು ಕ್ರಿಶ್ಚಿಯನ್ನಿಗೆ ಸೇರೋದಿಲ್ಲ, ಅಥವಾ ಕ್ರಿಶ್ಚಿಯನ್ನವರು ಮೂಲ ಜಾತಿಗೆ ಹೋಗಿ ಸೇರೋದಿಲ್ಲ. ಅದು ತಾವು ತಪ್ಪು ಕಲ್ಪನೆಯಲ್ಲಿ ಇದು ಮೀಡಿಯಾದಲ್ಲಿ ಅದು ಗೊಂದಲ ಇದ್ದಿದೆ. ತಮ್ಮ ಕ್ಲಿಯರ್ ಆಯಿತಾ? ಹಾಂ ಸರ್, ತಮ್ಮದು ಹೇಳಿ.
ಅಲ್ಲ, ನೀವು ಅದೇ ಗೊಂದಲ ಅಂತ ಹೇಳ್ತಾ ಇದ್ದೀರಿ.
ಹಾಂ
ಈಗ ಇದು ಆಗಸ್ಟ್ ಹತ್ತೊಂಬತ್ತಕ್ಕೆ ಪತ್ರಿಕೆಯಲ್ಲಿ ಕೊಟ್ಟ ಜಾಹೀರಾತಲ್ಲೇ ಇರುವಂಥ ಜಾತಿಗಳು ಯಾವುದು, ಈ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಇವೆಲ್ಲ ಇತ್ತಲ್ವಾ?
ಹ್ಞೂ
ಹಂಗಾಗಿ ಇದು ಮಾಧ್ಯಮ ಸೃಷ್ಟಿ, ಇದು ಸೃಷ್ಟಿ ಅಲ್ಲ, ಆಯೋಗನೇ ಪ್ರಕಟಿಸಿದಂಥ ಆ್ಯಡಲ್ಲಿತ್ತು ಅಲ್ವಾ ಸರ್?
ತಾವು ಕ್ವೆಶ್ಚನ್ ಇನ್ನೊಂದು ಸರಿ ಹೇಳಿ.
ಈಗ ಅಷ್ಟು ಯಾ ಕ್ರಿಶ್ಚಿಯನ್ ಜಾತಿಗಳು,
ಅದೇ ಸರ್, ಅಂದ್ರೆ ಗೊಂದಲ ಕ್ರಿಯೇಟ್ ಆಗಿದೆ.
ಒಂದು ನಿಮಿಷ ಅವ್ರು ಹೇಳಿ.
ಈಗ ಕುರುಬ ಕ್ರಿಶ್ಚಿಯನ್, ಕುಂಬಾರ
ಅದೇನೆ ಎಲ್ಲರ
ಅಲ್ಲ, ಒಂದು
ಕ್ರಿಶ್ಚಿಯನ್
ಏನಿದೆ
ಭಾವನೆಗಳನ್ನ ಅದೇ ಪ್ರಶ್ನೆಗಳನ್ನ
ನಿಮಿಷ, ಅವ್ರು ತಮ್ಮದು ಎಕ್ಸ್ಪ್ಲೈನ್ ಮಾಡ್ತಾರೆ, ಆಗ್ಬೋದಾ?
ಅಲ್ಲ, ಮಾಧ್ಯಮಗಳಿಗೆ ಅಂತ ಹೇಳ್ಬಿಟ್ಟು ಮಾಧ್ಯಮ
ಸೇಮ್ ಸೇಮ್ ಅಷ್ಟೇ
ಹಾಂ,
ಗೊಂದಲ ಅಂತ ಹೇಳ್ತಾ
ಸರ್ ಸರ್ ಅವರು
ಒಂದು ಒಂದು ನಿಮಿಷ,
ಇದ್ದಾರೆ ಸರ್.
ಹೇಳ್ತಾ ಇರೋದು
ನೀವು ಮಾಧ್ಯಮದ ಗೊಂದಲ ಅಂತ
ಒಂದು ಒಂದು ನಿಮಿಷ, ಒಂದು
ಗೊಂದಲ ಅಂತ ಹೇಳ್ತಾರೆ.
ಹೇಳ್ತಾ ಇದ್ದಾರೆ. ಮಾಧ್ಯಮ ಗೊಂದಲ ಅಲ್ಲ, ನೀವೇ ಗೊಂದಲ ಮಾಡಿಕೊಟ್ಟಿರೋದು ಅಂತ.
ಮಾಧ್ಯಮದ ಗೊಂದಲ ಅಲ್ಲ
ಸ್ವಾಮಿ,
ಸರ್. ಈಗ ಆಕ್ಷೇಪಣೆಗಳು ಹೆಂಗ್ ಬಂತು?
ನಾನು
ಪತ್ರಿಕೆಯಲ್ಲಿ ಕೊಟ್ಟಿದ್ರಿಂದ ಆಕ್ಷೇಪಣೆಗಳು ಬಂತು.
ಸರ್ ಅದ
ಮಾಧ್ಯಮ ಅಂದರೆ ಮಾಧ್ಯಮ ಒಬ್ಬರೇ ಅಲ್ಲ, ಸಮಾಜದಲ್ಲಿ ಗೊಂದಲ.
ಎಸ್ ಸರ್, ಅರ್ಥ ಆಯ್ತು.
Sorry if I have said used only ಮಾಧ್ಯಮ, I apologise it, I did not intend to convey that. ಜನರಲ್ಲಿ ಈಗ ತಪ್ಪು ಕಲ್ಪನೆ ಆಗಿದೆ. ಆ ತಪ್ಪು, ಒಂದು ನಿಮಿಷ, ತಪ್ಪು ತಪ್ಪು ಕಲ್ಪನೆ
ಜನರಿಗಷ್ಟೇ ಅಲ್ಲ ಸರ್, ಸಚಿವರಿಗೆ ತಪ್ಪು ಕಲ್ಪನೆ ಆಗಿದೆ.
ಸಚಿವರಿಗೂ ಆಗಿದೆಯಲ್ಲ ಸರ್, ಮಂತ್ರಿಮಂಡಲಕ್ಕೆ ಆಗಿದೆಯಲ್ಲ ಸರ್, ನಮ್ಗಷ್ಟೇ
ಬಂದಿದ್ದು ಯಾವ ಕಾರಣದಿಂದ?
ಸಚಿವರಿಗೆ ತಪ್ಪು ಕಲ್ಪನೆ ಆಗಿದೆ.
ಅಲ್ಲ.
ಅಲ್ಲ, ಒಂದು
ಸಚಿವರು ಜನ ಜನರೇ ಅಲ್ವಾ?
ಅಲ್ಲ, ಆಗಲಿ ಸರ್.
ಸಚಿವರು ಜನರೇ ಅಲ್ವಾ? ಸಚಿವರು ನಾನೇ ನಾನು ಸರ್ಕಾರ ಅಲ್ಲ ಸ್ವಾಮಿ, ನಾನು ಇನ್ ಇಂಡಿಪೆಂಡೆಂಟ್ ಸ್ಟ್ಯಾಚ್ಯೂಟ್ರಿ ಅಥಾರಿಟಿ. ನನಗೂ ಸರ್ಕಾರಕ್ಕೂ ಏನೂ ಸಂಬಂಧ ಇಲ್ಲ. I don't get guided by ಸರ್ಕಾರ. ಸರ್ಕಾರದವರು ಅವ್ರು ಏನು ಅವ್ರಿಗೆ ಕನ್ಸರ್ನ್ ಇದೆ ಹೇಳಿ ನಾವು ಕೇಳ್ತೀವಿ ಅಂತ ಹೇಳಿದ್ದೀವಿ. ಇಲ್ಲದಿದ್ರೆ ಅವರೇ ಡೈರೆಕ್ಷನ್ ಕೊಟ್ಟು ಹೀಗೆ ಮಾಡಿ ಅಂತ ಹೇಳ್ತಾ ಇದ್ರು. ಅವ್ರಿಗೆ ಅಧಿಕಾರ ಇಲ್ಲ. ಸರ್ಕಾರಕ್ಕೂ ನನಗೂ ಹೋಲಿಕೆ ಮಾಡಬೇಡಿ. ನಾವು ಸ್ಟ್ಯಾಚ್ಯೂಟ್ರಿ ಇಂಡಿಪೆಂಡೆಂಟ್ ಅಥಾರಿಟಿ, ನಾವು ಏನೋ ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಸ್ಟ್ಯಾಚ್ಯೂಟ್ರಿ ಪ್ರಕಾರ ಮಾಡ್ತಾ ಇದ್ದೀವಿ. ನಾನು when I said ಮಾಧ್ಯಮದಲ್ಲಿ ಅಂದರೆ ನೀವು ನೀವಂತ ಅಲ್ಲ, ಜನರಲ್ಲಿ ಆ ಆ ತಪ್ಪು ಕಲ್ಪನೆ ಬಂದಿರೋದು ಈ ಕಾರಣಕ್ಕೆ. ಅದು ಬ್ಯಾಕ್ ಎಂಡ್ನಲ್ಲಿ ಅವರು ಇದರಿಂದ ಏನೂ ತೊಂದರೆ ಯಾರಿಗೂ ಆಗೋದಿಲ್ಲ ಅಂತ ತಿಳುವಳಿಕೆ ಮೂಡಿಸ್ಲಿಕ್ಕೆ ನಮ್ಮ ನಾನು ನಿಮಗೆ ಅಪೀಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಅದನ್ನು ಕನ್ವೆ ಮಾಡಿ, ಇದರಿಂದ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ.
ಸರ್ ಸರ್ ಒಂದು ಸಬ್ಮಿಷನ್. ಅದು ಏನಂದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ಸರ್ವೆ ಮಾಡಬೇಕಾದ್ರೇನೆ ಜನರು ಬಂದು ಕೊಟ್ಟಿರೋದು, ನಾನು ಕ್ಯಾಥಲಿಕ್ ಸಾರಿ ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಕುರುಬ ಅಂತ ಕೊಟ್ಟರು. ಅದನ್ನ ಈಗ ಕಾಂತರಾಜು ಆಯೋಗದವರು ಪಟ್ಟಿಯನ್ನ ಮಾಡ್ಕೊಂಡ್ರು. ಜನರಲಲ್ಲಿ ಯಾವ್ದಿರುತ್ತೆ ಅಂತ ನಾವು ಡಿಸೈಡ್ ಮಾಡ್ಲಿಕ್ಕೆ ನೋಟಿಫೈಡ್ ಅಲ್ಲ. ಮಾಡ್ಕೊಂಡ್ಮೇಲೆ ಅದನ್ನ ಇಟ್ಕೊಂಡು ಸರ್ವೆ ಮಾಡಿದ್ರು. ಸರ್ವೆ ಮಾಡ್ಬೇಕಾದ್ರೂ ಆಪ್ಷನ್ ಇತ್ತು, ನೀವು ಯಾವ್ದಾದ್ರೂ ಬರ್ಸ್ಕೋಬಹುದು ಅಂತ. ಅದನ್ನ ಬರ್ಸ್ಕೋಬೋ ಅದು ಹೇಳಿದ್ರೆ ಅದನ್ನ ಎಂಟ್ರಿ ಮಾಡ್ಕೊಡ್ತಿದ್ರು ಕೋಡ್ ನಂಬರ್, ಇಲ್ಲ ಅಂದ್ರೆ ಹೊಸದನ್ನ ಬರ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಹಾಗಾಗಿ ಅವಾಗ್ಲಿಂದ ಅದು ಇದ್ದಿದ್ರಿಂದಾಗಿ ನಮ್ಗೆ ಇದು ಗೊಂದಲ ಆಗುತ್ತೆ, ಇದನ್ನ ಬೇರೆ ತರ. ಈಗ ಹಿಂದೆ ಸರ್ವೆ ಮಾಡಿದಾಗ ಯಾರಿಗೂ ಪ್ರಶ್ನೆ ಮಾಡ್ಲೇ ಇಲ್ಲ ಅಲ್ವಾ, ಅವ್ರವ್ರು ಬರ್ಕೊಂಡ್ರಲ್ಲ.
ಯಾರಿಗೂ ಗೊತ್ತಿರ್ಲಿಲ್ವಲ್ಲ ಸರ್, ಸಮೀಕ್ಷೆಗೆ ಬಂದಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ?
ನೋ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಸುಮಾರು ಎರಡು ಲಕ್ಷ ಮೂರು ಲಕ್ಷ ಜನ ಅವರವ್ರದ್ದು ಅವರವ್ರದನ್ನ ಬರ್ಕೊಂಡಿದ್ದಾರೆ.
ಹತ್ತು ಲಕ್ಷ ಹತ್ತು ಲಕ್ಷ
ಟೋಟಲ್ ಹತ್ತು ಲಕ್ಷದಲ್ಲಿ ಕ್ರಿಶ್ಚಿಯನ್ ಆರು ಲಕ್ಷ ಇದೆ ಸರ್. ಅದನ್ನ ಬಿಟ್ಟು ಸುಮಾರು ನಾಲ್ಕು ಲಕ್ಷ ಜನ, ಒಂದು ಅದರಲ್ಲಿ ಒಂದು ಐದು ಸಾವಿರ ಜನ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಲೂ ಬರ್ಸ್ಕೊಂಡಿದ್ದಾರೆ, ಎರಡು ಸಾವಿರ ಜನ ಒಕ್ಕಲಿಗ ಕ್ರಿಶ್ಚಿಯನ್ ಅಂತಲೂ ಬರ್ಸ್ಕೊಂಡಿದ್ದಾರೆ. ಹೀಗೆ ಬೇರೆ ಬೇರೆ ಬರ್ಸ್ಕೊಂಡಿದ್ದಾರೆ. ಈಗ ಉದಾಹರಣೆಗೆ ಎಸ್ ಸಿನಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಕೆಟಗರಿಗೆ ಬರುತ್ತೆ, ಅದನ್ನ ಬಿಡಕ್ ಬರಲ್ಲ. ಕನ್ವರ್ಟೆಡ್ ಕ್ರಿಶ್ಚಿಯನ್ ಎಸ್ ಸಿ ಏನಿದೆ ಅದನ್ನ ನಾವು ತಗೊಳ್ಳೇಬೇಕು, ನಾವು ಅದನ್ನ ಕೈ ಬಿಡ್ಲಿಕ್ಕೆ ಬರೋದಿಲ್ಲ, ಯಾಕೆಂದ್ರೆ ನಾವು ರಿಸರ್ವೇಶನ್ ಅಲ್ಲಿ ಕೊಟ್ಟಿದ್ದೀವಿ. ಹಾಗೆ ಇದ್ದಿದ್ರಿಂದ ಈ ಗೊಂದಲ ಅಂತ ನಾವು ಅನ್ಕೊಳ್ಳಿ. ಹಿಂದೆ ಸರ್ವೆ ಮಾಡ್ಬೇಕಾದ್ರೆ ಎಲ್ಲರೂ ಬರ್ಸ್ಕೊಂಡ್ರೆ ನಮ್ಮ ಹತ್ರ ಡಾಟಾ ಇದೆ, ಪ್ರತಿಯೊಬ್ರು ಬರ್ಸ್ಕೊಂಡಿರೋ ಡಾಟಾ ಇದೆ. ಹಂಗಾಗಿ ಜನ ಇದಾರೆ, ನಾನು ಇದೀನಿ ಅಂತ ಬರ್ಸ್ಕೊಂಡ ಮೇಲೆ ಆ ಕ್ಯಾಸ್ಟ್ ಅನ್ನ ನಾವು ಬೇಡ ಅಂತ ಬಿಡೋದೇ, it's self declaration. ಅಧಿಕೃತ ನಾವು ವ್ಯಾಲಿಡಿಟಿ ಕೊಡಲ್ಲ, ಯಾವ ಜಾತಿಗೂ ಸರ್ವೆನಲ್ಲಿ ವ್ಯಾಲಿಡಿಟಿ ಕೊಡಲ್ಲ, ಸೆಲ್ಫ್ ಡಿಕ್ಲರೇಷನ್. ಹಾಗಾಗಿ ಅದನ್ನ ನಾವು ಉಳಿಸ್ಕೊಂಡಿದ್ವಿ. ಉಳಿಸ್ಕೊಂಡಿದ್ದೇನಂದ್ರೆ ಅಲ್ಲಿ ಇತ್ತಲ್ಲ, ಹಂಗ ಕಂಟಿನ್ಯೂ ಮಾಡಿದ್ವಿ, ಜನ ಇದ್ರಲ್ಲ ಕಂಟಿನ್ಯೂ ಮಾಡಿದ್ವಿ. ಈಗ ಈ ಗೊಂದಲ ಬಂದ ಮೇಲೆ ಬೇಡ, ಗೊಂದಲ ಬೇಡ, ನಾವು ಅದನ್ನ ಬಿಡ್ತೇವೆ, ನಾವು ಇಂಥದ್ದು ಇದೆ ಅಂತ ನಾವು ಹೇಳಲ್ಲ. ನಿಮ್ಗೆ ಇದ್ರೆ ನೀವು ಬರ್ಸ್ಕೊಂಡ್ರೆ ನಿಮ್ ಇಷ್ಟ ಅದು ಅಷ್ಟೇ. ಅಲ್ಲ ಅಲ್ಲ ಒಂದು ನಿಮಿಷ, ಅದು ಗೊಂದಲ ತಪ್ಪು ಇತ್ತು ಅಂತ ನೀವು ಹೇಳ್ತಾ ಇದ್ದೀರಿ, ಅದು ಚರ್ಚೆ, ಹೀಗೆ ಚರ್ಚೆ ಅದರಲ್ಲಿ ಅಲ್ಲ
ಇಲ್ಲ, ಒಂದು ನಿಮಿಷ ಸ್ವಾಮಿ, ದಯವಿಟ್ಟು ಕಾಂತರಾಜು ಅವರ ಸಮೀಕ್ಷೆ ರಿಪೋರ್ಟ್ ಏನಿತ್ತು ಅದರಲ್ಲಿ ಯಾವುದು ಗೊಂದಲ ಇಲ್ಲ, ಯಾರು ಗೊಂದಲ ಆಗಿದೆ ಅಂತ ತಿಳ್ಕೊಂಡು ಪ್ರೊನೌನ್ಸ್ ಮಾಡಿಲ್ಲ. ಸರ್ಕಾರದವರು ಅದನ್ನು ತೆಗೆದು ಹಾಕಿಲ್ಲ, ಎಕ್ಸೆಪ್ಟು ಮಾಡಿಲ್ಲ. But for your information, only for your information, don't don't take it in any other sense. Kantharaju ಅವರ ಸಮೀಕ್ಷೆ ರಿಪೋರ್ಟ್ ಏನು ಬಂದಿತ್ತು ಅದ್ರ ಮೇಲೆ ಅನ್ ಹಿಂದಿನ ಸರ್ಕಾರ ಅದೇ ಡಾಟಾ ಮೇಲೆ ಏನಾದರೂ ಆ್ಯಕ್ಷನ್ ತೊಗೊಂಡಿತ್ತಂತ ತಮ್ಗೆ ತಿಳುವಳಿಕೆ ಇದೆಯಾ?
ತಗೊಂಡಿಲ್ಲ ಅಂತ
ಯಾರು ಹೇಳಿ ಯಾರು ಹೇಳಿದ್ರು ನಿಮ್ಗೆ ನಿಮ್ಗೆ ಯಾರು ಹೇಳಿದ್ರು ತೊಗೊಂಡಿಲ್ಲ ಅಂತ?
ಸರ್. ಈಗ ಶಿಫಾರಸುಗಳ ನಾವು ತಗೊಂಡಿದೆ ಅಂದ್ರೆ ಏನ್ ತಗೊಂಡಿದೆ ಸರ್?
ಅದರಲ್ಲಿ ಪ್ರವರ್ಗವನ್ನು ಚೇಂಜ್ ಮಾಡಲಿಲ್ವಾ?
ಚೇಂಜ್ ಮಾಡಿ ಅದು ಅನುಷ್ಠಾನಕ್ಕೆ ಬಂತ?
ಹೌದ್ರಿ, ಗೌರ್ಮೆಂಟ್ ಆರ್ಡರ್ ಆಗಿದೆ, ಅದಾದಕ್ಕೆ ಕೋರ್ಟಿಗೆ ಹೋಯ್ತು. ಇಲ್ದಿದ್ರೆ ನಾನು ಹೇಳೋದು
ಅದು ಈಗ ಸರ್, ಈಗ ಆ ಸಮೀಕ್ಷೆಯನ್ನ ಯಥಾವತ್ ತಗೊಂಡಿದ್ರೆ ನಿಮ್ಮ ಆಯೋಗ ಸಮೀಕ್ಷೆ ಮಾಡೋ ಅವಶ್ಯಕತೆನೇ ಬರ್ತಾ ಇರ್ಲಿಲ್ಲ ಅಂತ.
ಅಲ್ಲ, that that does not. ಅದಕ್ಕೆ ಹೇಳಿದ್ದಲ್ಲ ನಾನು, ಇದು ಯಾಕೆ ಬಂತು ಅಂತಂದರೆ ಹತ್ತು ವರ್ಷದ ಹಿಂದಿಂದ ಇರೋದ್ರಿಂದ ಹೊಸ ಡಾಟಾ ಮೇಲೆ ಮಾತ್ರ ಏನಾದರೂ ಚೇಂಜ್ ಮಾಡಲಿಕ್ಕೆ ಬರ್ತದೆ ಅಂತ ಕಾನೂನು ಇರೋದ್ರಿಂದ ಸರ್ಕಾರದವರು ಫೆಬ್ರವರಿಯಲ್ಲಿ ಹೊಸ ಸಮೀಕ್ಷೆ ಆಗಬೇಕಂತ ಹೇಳಿದ್ದು. ಅದು ತಪ್ಪಾಗಿದೆ, ಸರಿಯಾಗಿದೆ ಅನ್ ಅನ್ನೋ ಕಾರಣಕ್ಕಲ್ಲ, ಅದನ್ನು ಬರೀ ಒಂದೇ ಕಾರಣಕ್ಕೆ, ಇದು ಹತ್ತು ವರ್ಷದ ಹಿಂದಿಂದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕಂಟೆಂಪ್ರೇನಿಯಸ್ ಡಾಟಾ ಇರಬೇಕು ಏನಾದರೂ ಮುಂದೆ ಪ್ರೋಗ್ರಾಮ್ ಮಾಡಲಿಕ್ಕೆ ಅಂತ ಹೇಳಿದ್ದಕ್ಕೆ ಮಾತ್ರ ಸರ್ಕಾರದವರು ಅದನ್ನು ರಿಜೆಕ್ಟು ಮಾಡಲಿಲ್ಲ, ಎಕ್ಸೆಪ್ಟು ಮಾಡಲಿಲ್ಲ, ಬದಿಗಿಟ್ಟು ಹೊಸ ಸರ್ವೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರು. ಅದಕ್ಕೇ ಅದು you can discard whatever information is there in Kantharaju Ayoga's report, specially in regard to the caste which have been taken note of for the purpose of enumeration. ನಾವು ಅದನ್ನು ನಮ್ಮ ಅನುಕೂಲಕ್ಕೆ ಅದನ್ನು ಇಟ್ಕೊಂಡು ಪಟ್ಟಿ ಮಾಡಿಕೊಂಡ್ರೆ ಅದು ಹೇಗೆ ತಪ್ಪಾಗ್ತದೆ ಅಂತ ನನಗೆ ಅರ್ಥ ಆಗುತ್ತೆ. ತಾವು ಹೇಳಿ ಹೇಗೆ ತಪ್ಪಾಗ್ತದೆ ಅಂತ.
ತಪ್ಪು ಜೈನ
ನೋಡಿ, ಅಲ್ಲ, ಒಂದು ಒಂದು ನಲ್ವತ್ತ ಐದು ನಿಮಗೆ ಪಟ್ಟಿ ಯಾವ್ಯಾವ ತಳಕು ಹಾಕೊಂಡಿದ್ದೆ ಕೊಟ್ಟಿದ್ವಲ್ಲ ನಾವು. ಆ್ಯಕ್ಚುಲಿ ಅದಕ್ಕಿಂತ ಮುಂಚೆನೆ ಅದರಲ್ಲಿ ಏಳದನ್ನ ಕೈ ನಾವೇ ಇಲ್ಲಿ ಕ್ಲಾರಿಫೈ ಮಾಡ್ಬೇಕಾ, ನಮ್ಮ ಕೈ ಪಟ್ಟಿಯಲ್ಲಿ ಕೈ ಬಿಟ್ಟಿದ್ವಿ, ಪಟ್ಟಿನಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ಬಟ್ ಅನ್ಅಫಿಷಿಯಲಿ ನಿಮಗೆ ಕೊಟ್ಟಿರೋದ್ರ ಮೊದಲು ಅದು ಮಾ ಫೈನಲ್ ಮಾಡೋದಕ್ಕಿಂತ ಮುಂಚೆ ಕೊಟ್ಟಿತ್ತಲ್ಲ, ಅದರಲ್ಲಿ ಸಿಕ್ಕಿರುವಂಥದ್ದು. ಹಾಗಾಗಿ ಇದ್ದದ್ದು ಮೂವತ್ತೆಂಟೆ. ಇದ್ದಿದ್ದು ಮೂವತ್ತೆಂಟರಲ್ಲಿ ಕ್ರಿಶ್ಚಿಯನ್ ಒಂದು ಇತ್ತು. ನಿಮ್ಮ ಪಟ್ಟಿಲಿ ನೋಡಿದ್ರೆ ಕ್ರಿಶ್ಚಿಯನ್ ಉಳಿಸ್ಲೇಬೇಕಲ್ವಾ? ಇಲ್ಲ ಅದು ಕ್ರಿಶ್ಚಿಯನ್ ಅಂತಂದ್ರೆ ಕ್ರಿಶ್ಚಿಯನ್ ಅವ್ರು ಬರ್ಸ್ಕೊಳ್ಳೋದು ಯಾವುದನ್ನ, ಅದನ್ನು ಉಳಿಸಿದ್ದೀವಿ. ಪ್ರಾಟೆಸ್ಟೆಂಟ್ ಕ್ರಿಶ್ಚಿಯನ್ ಅಂತ ಇದೆ, ಅದನ್ನು ಪ್ರಾಟೆಸ್ಟೆಂಟ್ ಕ್ರಿಶ್ಚಿಯನ್ ಇರೋರು ಇರ್ಬೋದು, ಉಳಿಸ್ಲೇಬೇಕು, ಅದನ್ನು ತೆಗಿಯೋಕ್ಕಾಗಲ್ಲ. ಮೂವತ್ತೆಂಟರಿಂದ ಅದನ್ನು ತೆಗೀರಿ ಅಂದರೆ ಅದನ್ನು ಯಾರು ಎಲ್ಲಿ ಹಾಕಬೇಕು? ಕ್ರಿಶ್ಚಿಯನ್ ಪ್ರಾಟೆಸ್ಟೆಂಟ್ ಅಂತ ಬರ್ಸ್ಕೊಂಡಿದ್ದಾರೆ, ಅದನ್ನು ನಾವು ಹೇಗೆ ತೆಗಿಲಿಕ್ಕಾಗುತ್ತೆ? ಹಾಗೇನೆ ಸಿರಿಯನ್ ಕ್ರಿಶ್ಚಿಯನ್ ಅಂತ ಬರ್ಸ್ಕೊಂಡಿದ್ದಾರೆ. ಆಮೇಲೆ ಎಸ್ ಸಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಬರ್ಕೊಂಡಿದ್ದಾರೆ. ಇದು ಎಸ್ ಸಿ ಕ ಇವಿಷ್ಟನ್ನ ನಾವು ತೆಗಿಲಿಕ್ಕೆ ಬರೋಲ್ಲ, ಎಸ್ ಸಿ ಕನ್ವರ್ಟೆಡ್ ಬರ್ ಅದನ್ನು ಹೊರತುಪಡಿಸಿ ಮೂವತ್ತೆಂಟರಲ್ಲಿ ಈ ಇವನ್ನ ಹೊರತು ಐದನ್ನು ಹೊರತುಪಡಿಸಿ ಮೂವತ್ತೈದನ್ನ ಅಲ್ಲ ಸಾರಿ ಮೂವತ್ತ್ಮೂರನ್ನ ನಾವು ಅದನ್ನ ತೆಗ್ದಿದ್ದೀವಿ ಅಂತಲ್ಲ, ಅದನ್ನ ಬರ್ಸ್ಕೊಳ್ಳೋರಿದ್ರೆ ಯಾರು ಬೇಕಾದ್ರೂ ಬರ್ಸ್ಕೋಬೇಕು. ಅದನ್ನ ನೀವು ಬರ್ಸ್ಕೋಬಾರ್ದು ಅಂತ ಎಲ್ಲೂ ತೆಗ್ದಿಲ್ಲ. ಡ್ರಾಪ್ ಡೌನಿಂದ ಅದನ್ನು ಮಾಸ್ಕ್ ಮಾಡಿದೆ, ಅದು ಯಾವುದು ಇರೋದಿಲ್ಲ, ನೀವು ಬೇಕಾದ್ರೆ ಬರ್ಸ್ಕೋಬಹುದು.